The Indian Artisans Haat ವತಿಯಿಂದ ಬೆಂಗಳೂರಿನ ಎಂಜಿ ರಸ್ತೆಯ the Rangoli metro art ಸೆಂಟರ್ನಲ್ಲಿ ದೀಪಾವಳಿಗೆ 10 ದಿನಗಳ ಕಾಲ ಬೃಹತ್ ಶಿಲ್ಪಕಲೆಯ ಉತ್ಸವ ಪ್ರಾರಂಭವಾಗಿದೆ. ಡಿಸಿಎಂ DK Shivakumar ಈ ಉತ್ಸವಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಹ್ಯಾರಿಸ್, ನಟಿ ಪೂಜಾ ಗಾಂಧಿ, ಸ್ಥಾಪಕ ನಾಗರಾಜ್ ಹುಂಡೇಕರ್ ಭಾಗಿಯಾಗಿದ್ದರು. ದೇಶದ ಮೂಲೆ ಮೂಲೆಗಳಿಂದ ಬಂದಂತಹ ಶ್ರೇಷ್ಠ ಕಲಾವಿದರು ತಯಾರಿಸಿದ ವಸ್ತುಗಳು ಲಭ್ಯವಾಗ್ತಿವೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇರುವಂತಹ ಕಲಾವಿದರು ತಯಾರಿಸಿದ ವಸ್ತುಗಳು ನೋಡೋದಕ್ಕೆ ಇಲ್ಲಿ ಸಿಗ್ತಿವೆ. ಕೈಯಿಂದ ತಯಾರಿಸಿದ ಬಟ್ಟೆ, ಚಪ್ಪಲಿ, ಬಳೆಗಳು, ಮನೆಗೆ ಬೇಕಾದಂತಹ ವಸ್ತುಗಳು ಸೇರಿದಂತೆ ದೀಪಾವಳಿ ಹಬ್ಬಕ್ಕೆ ಬೇಕಾಗುವಂತಹ ವಸ್ತುಗಳ ಪ್ರದರ್ಶನದ ಜೊತೆಗೆ ಕೊಳ್ಳೋದಕ್ಕೂ ಅವಕಾಶ ಕಲ್ಪಿಸಲಾಗಿದೆ. ಅಕ್ಟೋಬರ್ 10ರಿಂದ 19ರವರೆಗೆ ಈ ಉತ್ಸವ ನಡೆಯಲಿದೆ.
ನಮ್ಮ ಭಾರತದ ಏನು ಕಲೆ, ಸ್ವದೇಶಿ ವಸ್ತುಗಳಿದೆ, ಅದನ್ನು ಜನರಿಗೆ, ಮಾಧ್ಯಮ ವರ್ಗದ ನಾಗರಿಕರಿಗೆ ಪರಿಚಯ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ. ನಾನು ಅವ್ರಿಗೆ ಅಭಿನಂದಿಸ್ತೇನೆ. ನಾನೆಲ್ಲ ನೋಡಿ ಬರ್ತಾ ಇದ್ದೀನಿ. ಎಲ್ಲ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎಲ್ಲ ರಾಜ್ಯಗಳ ವಸ್ತುಗಳು, ಬಟ್ಟೆ ವಿನ್ಯಾಸ, ಕೆತ್ತನೆ, ಮರದ ಕೆಲಸ, ಬೊಂಬೆ ಆಟ ನಮ್ಮಲ್ಲೂ ಇರ್ಬೋದು, ಚನ್ನಪಟ್ಟಣದಲ್ಲೂ ಇರ್ಬೋದು, ನಮ್ಮಲ್ಲೂ ಕೂಡ ವಿವಿಧ ಕಡೆ ಸೀರೆಗಳು ಎಲ್ಲ ಇರ್ಬೋದು.
ನಮ್ಮ ದೇಶದಲ್ಲಿ ಇರೋ ಸ್ವದೇಶಿ ವಸ್ತುಗಳನ್ನು ನಾವು ಪ್ರಮೋಟ್ ಮಾಡಬೇಕು. ನಾವು ಬೇರೆ ದೇಶಗಳ ಬ್ರ್ಯಾಂಡ್ಸಿಂದ ಆಕರ್ಷಿತ ಆಗ್ತೀವಿ. ಆದರೆ ನಮ್ಮ ದೇಶದಲ್ಲಿ ಇರೋ ಟ್ಯಾಲೆಂಟ್ನ, ಹ್ಯಾಂಡಿಕ್ರಾಫ್ಟ್ಸ್ನ ಮತ್ತು ಇವರೆಲ್ಲ ವಸ್ತುಗಳನ್ನು ನಾವು ಉತ್ಪನ್ನ ಆಗುತ್ತೆ, ಅದನ್ನು ನಾವು ಪ್ರಮೋಟ್ ಮಾಡಬೇಕು. ಸೊ MG road ರಸ್ತೆಯಲ್ಲಿ ಇದು ನಡೀತಾ ಇದೆ. ಡೆಕ್ಕನ್ ಹೆರಲ್ಡ್ ಮತ್ತು ಪ್ರಜಾವಾಣಿ ಇನ್ ಅಸೋಸಿಯೇಷನ್ ಇಂಡಿಯನ್ ಹಾರ್ಟ್ ಅವ್ರು ಮಾಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಎಲ್ಲರೂ ಬನ್ನಿ. ಆ್ಯಂಡ್ ತುಂಬ ಒಳ್ಳೆ ಒಳ್ಳೆ ಐಟಮ್ಸ್ ಇದೆ, ಒಳ್ಳೆ ಒಳ್ಳೆ ಹ್ಯಾಂಡಿಕ್ರಾಫ್ಟ್ಸ್ ಇದೆ, ಬ್ಯೂಟಿಫುಲ್ ಕಾರ್ವಿಂಗ್ ಇರೋ ದೇವ ವಿಗ್ರಹ ಎಲ್ಲ ಇದೆ. ಸೊ ಪರ್ಚೇಸ್ ಮಾಡಿ.
ಇಂಡಿಯಾದ ಹ್ಯಾಂಡಿಕ್ರಾಫ್ಟ್ಸ್, ಹ್ಯಾಂಡ್ಲೂಮ್ಸ್, ಆ್ಯಂಟಿಕ್ಸ್, ಆರ್ಟಿಫ್ಯಾಕ್ಟ್ಸ್ ಮತ್ತು sustainable products and handmade products ಬಂದಿದೆ. ದೇಶದ ಎಲ್ಲ ರಾಜ್ಯಗಳಿಂದ ಪ್ರಾಡಕ್ಟ್ಸ್ ಇದೆ. ಒಡಿಶಾಯಿಂದ ಡೋಕ್ರಾ ಆರ್ಟ್ ಇದೆ, ಪಟ್ಟಚಿತ್ರ ಇದೆ, ಮಧ್ಯಪ್ರದೇಶದಿಂದ ಬಿಲ್ ಆರ್ಟ್ ಇದೆ, ಮಹಾರಾಷ್ಟ್ರದಿಂದ ವರ್ಲಿ ಪೇಂಟಿಂಗ್ಸ್ ಇದೆ, ನಮ್ಮ ಕರ್ನಾಟಕದಿಂದ ಮೈಸೂರು ಪೇಂಟಿಂಗ್ಸ್ ಇದೆ, ಕರ್ನಾಟಕದ ಬಿಜಾಪುರದಿಂದ ಲಂಬಾಣಿ ಜ್ಯುವೆಲ್ರಿ ಇದೆ, ಆಕ್ಸಿಡೈಸ್ ಜ್ಯುವೆಲ್ರಿ ಬಂದಿದೆ. ಸೊ ದೀಪಾವಳಿಗೆ ಬೇಕಾಗಿರೋ ಬಟ್ಟೆ, ಹ್ಯಾಂಡ್ಲೂಮ್ಸ್ ಬಟ್ಟೆ, ಹ್ಯಾಂಡ್ಮೇಡ್ ಜ್ಯುವೆಲ್ರಿ ಮತ್ತು ಬೆಡ್ ಸ್ಪ್ರೆಡ್ಗಳು, ಜೈಪುರ್ ಬೆಡ್ ಸ್ಪ್ರೆಡ್ಗಳು, ರಾಜಸ್ಥಾನಿ ಬೆಡ್ ಸ್ಪ್ರೆಡ್ಗಳು, ನಿಮ್ಮ ಮನೆಗೆ ಏನೇನು ಬೇಕೋ ಎಲ್ಲ ಸಿಗುತ್ತೆ. ತುಂಬ.
ಇದು Asianet news network ಪ್ರಸ್ತುತಿ.